ಕರ್ನಾಟಕಕ್ಕೆ ಮೂವರು ಡಿಸಿಎಂ ಆಗಬೇಕು ಅನ್ನೋದು ನನ್ನ ನಿಲುವು ಅಂತ ಕೆ ಎನ್ Rajanna ಪುನರ್ ಉಚ್ಚರಿಸಿದ್ದಾರೆ. ಲೋಕಸಭೆಯ ಚುನಾವಣೆಯ ರಿಸಲ್ಟ್ನ ಬಳಿಕ ಮತ್ತೊಮ್ಮೆ ಈ ಚರ್ಚೆ ಮುನ್ನೆಲೆಗೆ ಬಂದಿದೆ. ರಾಜ್ಯಕ್ಕೆ ಮೂವರು ಡಿಸಿಎಂ ಆಗಬೇಕು ಅನ್ನೋದು ನನ್ನ ನಿಲುವು, ನನ್ನ ನಿಲುವಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳಿ ಸಚಿವ Rajanna ಹೇಳಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮೂರು ಡಿಸಿಎಂ ಖಂಡಿತ ಲಾಭವಾಗತ್ತೆ ಅನ್ನೋದು Rajanna ಅವರ ನಿಲುವಾಗಿದೆ. ಲೋಕ ಫಲಿತಾಂಶದ ಬಳಿಕ ತಣ್ಣಗಾಗಿದ್ದಂತಹ ಹಳೆಯ ಚರ್ಚೆಗೆ ಮರುಜೀವ ಬಂದಿದೆ. ಈ ಕುರಿತು ಬಹಿರಂಗ ಯಾವುದೇ ರೀತಿಯ ಹೇಳಿಕೆಗಳು ಬೇಡ ಅಂತ ಖರ್ಗೆ ಈ ಹಿಂದೆ ಕೂಡ ಹೇಳಿರ್ತಾರೆ. ಹೀಗಾಗಿ ಲೋಕಸಭಾ ಚುನಾವಣೆವರೆಗೂ ಕೂಡ ತಾನು ಸುಮ್ಮನಿದ್ದೆ ಅಂತ Rajanna ಹೇಳಿದ್ದಾರೆ.
ಆಗಬೇಕು ಅಂತಕ್ಕಂಥದ್ದು ನಮ್ಮದು ನಿರಂತರವಾದಂತಹ ವಾದ ಇದ್ದೇ ಇದೆ.
ಅಲ್ಲ, ತಾವು ಹಿಂದೆ ತಾವು ಹಿಂದೆ ಹೇಳಿದ್ದು ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು.
ಹಿಂದೆ ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ, ಈ ಮುಗಿದೋಗಿದೆ.
ಈಗ ಲೋಕಸಭೆ ಮುಗಿದೋಗಿದೆ.
ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ, ಆಗ ಖರ್ಗೆ ಅವರು ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ. ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ. ನಾನು ಕೂಡ ಖುದ್ದಾಗಿ ಅವರನ್ನು ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನೂ ಚರ್ಚೆ ಮಾಡ್ತೀನಿ. ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ, ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತೀನಿ ಬಂದು.
ಗ್ಯಾರಂಟಿ ಗ್ಯಾರಂಟಿ ಯೋಜನೆ ಮುಂದೆ ಹೋಗಬೇಕಾ ಸರ್?
ಸರ್, ಅಲ್ಲ, ರಾಜ್ಯದಲ್ಲಿ ಸಿಎಂ ಕೂಡ ಬದಲಾಗ್ತಾರೆ, ಖರ್ಗೆ ಅವರು ಮತ್ತು ರಾಜ್ಯ
ಸರ್, ಪತ್ರ
ಯಾ
ರಾಜಕಾರಣದ ಹತ್ರ ಬರ್ತಾರೆ ಅನ್ನುವಂತ ಗುಸುಗುಸು ಸರ್.
ಖರ್ಗೆ ಅವರು ಸಿಎಂ ಆಗುವಂತ ಲಕ್ಷಣ ಇದೆ ಅಂತ.
ಅವರು ರಾಜ್ಯದ ರಾಜಕಾರಣ.
ಓ ಎಲ್ಲ ಏನು ಕನಸು ಬಿದ್ದಿತ್ತ ರಾತ್ರಿ? ಆ ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ನೋಡಿ, ಆ ಯಾರಿಗೆ
ಅಲ್ಲ, ದಲಿತರಿಗೆ ಅವಕಾಶ ಕೊಡಬೇಕು ಈ ನಿಟ್ಟಿನಲ್ಲಿ ಅಂತ, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಖರ್ಗೆ ಅವರು ಆಗಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರೂ ಅಡ್ಡಿ ಮಾಡೋಕ್ಕಾಗಲ್ಲ, ಯಾರೂ ತಪ್ಪಿಸ್ಲಿಕ್ಕೂ ಆಗಲ್ಲ. ಗೊತ್ತಾಯ್ತಾ?
ಆ ಸಾಧ್ಯತೆ ಇದೆ ಇದೆ.
ಯಾರು ಸಾಧ್ಯತೆ ಇದ್ದರೆ ಆಗಲೇ ಆಗ್ತಾಯಿದ್ರು, ಕಳೆದ ಬಾರಿನೇ ಆಗ್ತಾಯಿದ್ರು.
ಈಗ ಈಗ ಆ ಲಕ್ಷಣ ಇದೆಯಾ ಅಂತ.
ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲ ಹಿಂದೆ ಬಿದ್ದವರಾ? ಹಿಂದೆ ಬಿದ್ದರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದ್ದಾವ, ಏನೋ ಇದ್ದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸೋಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್. ಯಾಕೆ?
ಆಗಬೇಕು ಅಂತಕ್ಕಂಥದ್ದು ನಮ್ಮದು ನಿರಂತರವಾದಂತಹ ವಾದ ಇದ್ದೇ ಇದೆ.
ಅಲ್ಲ, ತಾವು ಹಿಂದೆ ತಾವು ಹಿಂದೆ ಹೇಳಿದ್ದು ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು.
ಹಿಂದೆ ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ, ಈ ಮುಗಿದೋಗಿದೆ.
ಈಗ ಲೋಕಸಭೆ ಮುಗಿದೋಗಿದೆ.
ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.